ವಿರಹದಾವುಗೆ ಕಿಚ್ಚು ಭೂಮೀಶ್ವರನ ಮುಸುಕಿತು. ಬಲಿದ ಅವಸ್ಥೆಯನು ಅರಸ ಬಣ್ಣಿಸಲರಿಯನು. ಏಳು ಎಂಟು ಒಂಬತ್ತರ ಬಳಿಯ ಮರಣವು ಈತಂಗೆಂಬ ಜನದ ಉಬ್ಬರದ ಗುಜುಗುಜುವರಿದು ಯಮುನಾವರ ನದಿಯ ತೀರಕ್ಕೆ ಬಂದನು ಭೀಷ್ಮ ವಹಿಲದಲ್ಲಿ.
ಇಪ್ಪತ್ತಾರನೆಯ ಪದ್ಯ. ವಿರಹದ ಆವುಗೆ ಕಿಚ್ಚು ಭೂಮೀಶ್ವರನ ಮುಸುಕಿತು. ಅದು ಕಿಚ್ಚಂತೆ, ಅಗ್ನಿ ಅಗ್ನಿ ಆರಿಸೋದು ತುಂಬ ಕಷ್ಟ. ಆ ಪ್ರೀತಿ ಎನ್ನುವ ಮಳೆ ಸುರಿಬೇಕು ಅದಕ್ಕೆ, ಅದು ಆರಿಸ್ಬೇಕಾದ್ರೆ. ಅದಕ್ಕೆ ಕವಿ ತುಂಬ ಒಳ್ಳೆ ಒಗಟು ಥರ ಇಟ್ಬಿಟ್ಟಿದ್ದಾನೆ. ಏಳು ಎಂಟು ಒಂಬತ್ತರ ಬಳಿಯ ಮರಣವು ಈ ತಂಗೆ ಎಂಬ ಜನದುಬ್ಬರದ ಗುಜುಗುಜು ಬರಿದು. ಪ್ರೀತಿಯ ಅವಸ್ಥೆ ಒಂದರಿಂದ ಹತ್ತು ರೀತಿ ಇರುತ್ತೆ ಅಂತ ಹೇಳ್ತಾರೆ. ಶಂತನುವಿಗೆ ಒಂದರಿಂದ ಆರು ಆಗ್ಬಿಟ್ಟಿದೆ, ಏಳು ಎಂಟು ಒಂಬತ್ತು ಸತ್ತು ಹೋಗ್ಬಿಟ್ಟಿದೆ. ಏನು ಮಾಡಬೇಕು ಇವಾಗ? ಅದಕ್ಕೆ ಅರ್ಥ ಏಳೆಂಟೊಂಬತ್ತರ ಬಳಿಯ ಅಂತ ಕುಮಾರವ್ಯಾಸ ಬಳಸ್ಬಿಡ್ತಾನೆ ಎಂಬ ಅರ್ಥ ಆಗೋದು ತುಂಬ ಕಷ್ಟ. ಹತ್ತನೇ ಅವಸ್ಥೆ, ವಿರಹದ ಹತ್ತು ಅವಸ್ಥೆಗಳು ಯಾವುದಪ್ಪ ಅಂದರೆ ಅಭಿಲಾಷ, ಚಿಂತ, ಅನುಸ್ಮೃತಿ, ಗುಣಕೀರ್ತನ, ಉದ್ವೇಗ, ವಿಲಾಪ, ಉನ್ಮಾದ, ವ್ಯಾಧಿ, ಜಡತ, ಮರಣ. ಇದೆಲ್ಲವನ್ನ ದಾಟಿ ಹತ್ತನೆಯ ಅವಸ್ಥೆಗೆ ಇವತ್ತಿನ ಈ ಕಥಾನಾಯಕ ಶ ಬಂದಿದ್ದಾನೆ. ಸರ್ವಜ್ಞ ಕವಿ ಹೇಳ್ತಾನೆ ತನ್ನ ತ್ರಿಪದಿಯಲ್ಲಿ, ಹೆಣ್ಣನ್ನು ಹೊನ್ನನ್ನು ಹಣ್ಣಾದ ಮರಗಳನ್ನು ಕಣ್ಣಿನಲ್ಲಿ ಕಂಡು ಮನದಲ್ಲಿ ಬಯಸದಿಹ ಅಣ್ಣಗಳು ಯಾರು ಅಂತ. ಹಾಗೆ ಆ ಸುಂದರಿಯಾದಂತಹ ಆ ಹೆಣ್ಣನ್ನು ನೋಡಿ ವಿರಹದ ಆವುಗೆಯಲ್ಲಿದ್ದಂತಹ ತಂದೆಯನ್ನು ಮಗನಾದಂತಹ ದೇವ ದೇವವ್ರತ ನೋಡ್ತಾನೆ.
ಜನರೆಲ್ಲರೂ ಗುಜು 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 ಅಂತ ಮಾತಾಡ್ತಾ ಇರೋದು ಗೊತ್ತಾಗೋಗುತ್ತೆ. ಹಾಗಾಗಿ ದೇವವ್ರತ ಅಥವಾ ಭೀಷ್ಮ, ಭೀಷ್ಮ ಹೆಸರು ಮುಂದೆ ಬರುತ್ತೆ, ಇಲ್ಲಿ ಕವಿ ಬಳಸ್ಕೊಂಡ್ಬಿಟ್ಟಿದ್ದಾನೆ. ಯಮುನಾ ನದಿಯ ತೀರಕ್ಕೆ ಬರ್ತಾರೆ, ಗೊತ್ತಾಗೋಗುತ್ತೆ. ಯಾರು ದೋಣಿಯನ್ನೇ ನಡೆಸ್ತಾ ಇರ್ತಾರೋ ಅವಳ ಬಗ್ಗೆನೇ ತಂದೆಗೆ ಬಯಕೆ ಉಂಟಾಗಿದೆ ಅಂತ ಗೊತ್ತಾಗಿ ನದಿಯ ತೀರಕ್ಕೆ.